ಲೇ ಕಿಶೋರ, ನಿನಗೆ ಈ ನೆಲದಲ್ಲಿ ನಿನಗೆ ಅವಕಾಶ ಕೊಟ್ಟು ದುನಿಯಾ ಮುಖಾಂತರ ನೀನು ರಾಜ್ಯಕ್ಕೆ ಪರಿಚಯ ಆಗಿ ಇವತ್ತು ಯಾವುದೋ ಹೊರ ರಾಜ್ಯದವ್ರಿಗೆ ಮಾನ ಮರ್ಯಾದೆ ಅವ್ರ ಪರವಾಗಿ ಸಪೋರ್ಟ್ ಮಾಡ್ತಾ ಇದ್ದಲ್ಲ ನೀನು. ನಿನಗೆ ಅಷ್ಟು ಕಮಲಾಸನ್ ಇಷ್ಟ ಆದರೆ ನೀವು ಹೋಗಿ ತಮಿಳ್ನಾಡಲ್ಲಿ ಹೋಗಿ ವಾಸವಳು.
ಕನ್ನಡಿಗ ಹುಟ್ಟಿದ್ಯಾ,
ತಮಿಳ್ನಾಡಲ್ಲಿ ಅವ್ನ ಮನೆಯಲ್ಲಿ ಮೂರೊತ್ತು ನಮ್ಗೆ ಅವಶ್ಯಕತೆ ಇಲ್ಲ. ಅದು ಬಿಟ್ಟು ನಮ್ಗೆ ಇಲ್ಲಿ ಕರ್ನಾಟಕದಲ್ಲಿ ಬಂದು ಇಲ್ಲಿದ್ಕೊಂಡು ಇಲ್ಲಿ ನೆಲ ಜಲದಲ್ಲಿ ಉಪಯೋಗಿಸ್ಕೊಂಡು ಅವ್ರ ಪರವಾಗಿ ಧ್ವನಿ ಎತ್ತೋ ನಿನ್ನಂತವನ್ನ ಕರ್ನಾಟಕದಿಂದ ಒದ್ದು ಆಚೆಗೆ ಹಾಕ್ಬೇಕು.
ಕನ್ನಡನ ತಿಂದು
ನಿನಗೆ ತಮಿಳ್ನಾಡು ಇದ್ರೆ ತಮಿಳ್ನಾಡಿಗೆ ಹೋಗೋ, ಇಲ್ಲೇನು ಕೈ ಇದೆಯಾ ನೀನು? ಮಾನ ಮರ್ಯಾದೆ ಇಲ್ವೇ ನನಗೆ ಕಿಶೋರ್? ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಂದಿಂದ ವಾರಕ್ಕೆ ಮುಂಚೆ ನಾವು ಕೊಟ್ಟಿದ್ದೆ ಕಮಲಾಸನ್ ಅವನೇನು ಕ್ಷಮಾಪಣೆ ಕೇಳಿದ್ರೆ ಅವ್ನ ಸಿನಿಮಾ ಬಿಡುಗಡೆ ಆಗಬೇಕು, ಇಲ್ಲಾಂದ್ರೆ ಯಾವುದೇ ರೀತಿ ಸಿನಿಮಾ ಅವ್ನಿಗೆ ಬಿಡಬಾರ್ದು ಅನ್ಬಾರ್ದು. ಅದಕ್ಕೋಸ್ಕರ ನಾವು ಇಲ್ಲಿ ಏನು ಚೇಂಬರಲ್ಲಿ ಮೊನ್ನೆ ಕೊಟ್ಟಿದ್ರಿ, ಇವತ್ತವರೆಗೂ ಏನು ಅವರು ಚೇಂಬರಿಂದ ಯಾವುದೇ ಪ್ರತಿಕ್ರಿಯೆ ಬಂದಿದ್ದಿಲ್ಲ, ಕ್ರಮ ತಗೊಂಡಿದ್ದಿಲ್ಲ.
ಕ್ರಮ ತಗೊಂಡಿಲ್ಲ, ಮುತ್ತಿಗೆ ಹಾಕಿದ್ವಿ.
ಅದಕ್ಕೆ ಇವತ್ತು ನಾವು ಫಿಲಮ್ ಚೇಂಬರ್ಗೆ ಮುತ್ತಿಗೆ ಹಾಕೋಂಥ ಕೆಲಸ ಮಾಡಿದ್ವಿ. ಇವತ್ತು ಏನು ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆಗಿರ್ಬೋದು ಸಾರಾ ಗೋವಿಂದಣ್ಣ ಅವರು, ಅವ್ರ ನೇತೃತ್ವದಲ್ಲಿ ಏನು ಒಂದು ಮಾಧ್ಯಮದ ಸುದ್ದಿಗೋಷ್ಠಿಯಲ್ಲಿ ನಾವು ಸಹ ಭಾಗಿಯಾಗಿದ್ದೀವಿ. ಆವಾಗ ಅವರು ಸಹ ಹೇಳಿದ್ದಾರೆ, ನಾಳೆ ಒಳಗಡೆ ನಾವೊಂದು ತೀರ್ಮಾನಕ್ಕೆ ಬರ್ತೀವಿ, ನಾಳೆ 1 ಗಂಟೆ ಒಳಗೆ ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ.
ನಾಳೆ 1 ಗಂಟೆ ಗಡುವು.
ಆದರೆ ಇವಾಗ ಅವನದು ಯಾವುದೇ ರೀತಿ ನಮಗೆ ಸಿನಿಮಾ ಕರ್ನಾಟಕದಲ್ಲಿ ಬರೋದು ಬೇಡ ಅನ್ನೋದು ಈ ಮೂಲಕ ಕೇಳ್ಕೊತೀವಿ. ಅವ್ನ ಸಿನಿಮಾ ಯಾವುದೇ ರೀತಿ ಕರ್ನಾಟಕದಲ್ಲಿ ಕಮಲಾಸಂದು ಓಡಬಾರ್ದು, ಅವ್ನು ಬರೋಕೂಡ್ದು, ಅವ್ನು ಯಾವುದೇ ರೀತಿ ಕರ್ನಾಟಕದಿಂದ ಬಹಿಷ್ಕಾರ ಹಾಕ್ಬೇಕು ಅನ್ನೋದು ಈ ಮೂಲಕ ನಾವು ವಾಣಿಜ್ಯ ಮಂಡಳಿಗೆ ಹೇಳೋಂಥದ್ದು ಕೆಲಸ ಮಾಡಿದ್ದೀವಿ. ರಮ್ಯಾ ಅವ್ರದ್ದು ನೆಲ ಕಚ್ಚಿದ್ದಾರೆ, ಯಾವುದೇ ರೀತಿ ಅವ್ರಿಗೆ ಅಧಿಕಾರನೂ ಇಲ್ಲ, ಯಾವುದೇ ರೀತಿ ಹೀರೋಯಿನ್ ಅಂತ ಬಿಂಬಿಸೋಕ್ಕೆ ಯಾವುದೇ ಚಿತ್ರಗಳು ಇಲ್ಲದ ಕಾರಣ ಇವತ್ತು ಮೂಲೆ ಗುಂಪಾಗಿದ್ದಾರೆ. ಅದರಿಂದ ಇಲ್ಲಿ ತಿಂದು ಇಲ್ಲೇ ಕುಡ್ದು ಇಲ್ಲಿಗೆ ಬೆನ್ನಿಗೆ ಚೂರಿ ಹಾಕಂತ ಕೆಲಸನ ರಮ್ಯಾಕ್ಕ ಅವರು ಮಾಡಿದ್ದಾರೆ. ಆಮೇಲೆ ಶತದಡ್ಡ ಮೇಧಾವಿ ಅಂದ್ಕೊಂಡಿರೋಂಥ ಅವಿವೇಕಿ ಅಂತ ಕಿಶೋರ್ ಅನ್ನೋನು, ಅವನು ಸಹ ಏನು ತಮಿಳಿನ ಪರವಾಗಿದ್ದಾನೆ, ಕಮಲಾಸನ್ ಪರವಾಗಿದ್ದಾನೆ.
ಅವಿವೇಕಿ ಕಿಶೋರ್ ಅಲ್ಲಿ ನಟನೆ ಮಾಡಬೇಕು ಅನ್ನೋ ಒಂದು
ಅಲ್ಲಿ ನಟನೆ ಮಾಡಬೇಕು, ಅಲ್ಲಿ ಬೇಳೆ ಬೇಯಿಸ್ಕೊಬೇಕು, ಅಲ್ಲಿ ಸಿನಿಮಾದಲ್ಲಿ ಅವಕಾಶ ಬರ್ಬೇಕು ಅಂದ್ಬಿಟ್ಟು ಇಲ್ಲಿ ತಿಂದು ಕುಡ್ದು ಇಲ್ಲಿ ಅವನ್ನ ಬೆಳೆಸಿರೋದಕ್ಕೆ ದುನಿಯಾ ಫಿಲಮಿಂದ ಅವನು ಆಚೆ ಬಂದಂಥ ವ್ಯಕ್ತಿ, ಒಬ್ಬ ಉಪನ್ಯಾಸಕ ಅವನು.
ಕನ್ನಡಿಗೆ ದ್ರೋಹ ಬಗಿತಾವನೆ, ಕನ್ನಡಿಗೆ ದ್ರೋಹ ಮಾಡ್ತಾವನೆ,
ಅಂತ ಅವಿವೇಕಿ ಒಂದು ಅವಕಾಶಕ್ಕೋಸ್ಕರ ತಮಿಳ್ನಾಡಿಗೆ ಬಕೆಟ್ ಹಿಡಿಯೋಂಥ ಕೆಲಸ ಮಾಡ್ತಾವನೆ.
ಕನ್ನಡಿಗೆ ದ್ರೋಹ ಬಗಿತಾವನೆ.
ಲೇ ಲೇ ನಿನ್ನಂತ ಎಲ್ಲೂ ಸಿಗಲ್ಲ. ಲೇ ಕಿಶೋರ್, ಇನ್ಮೇಲೆ ನೀನು ಇಲ್ಲಿ ಅನ್ನ ತಿಂದಿದ್ಯಾ, ಇನ್ನು ಮೇಲೆ ನೀನು ಕರ್ನಾಟಕದಲ್ಲಿ ಸಿನಿಮಾ ಮಾಡೋ ನೋಡೋಣ, ನಿನ್ಗೆ ಯಾವ ನೈತಿಕತೆ ಇದೆ?
ಅನ್ನ ತಿಂದಿದ್ಯಾ, ಋಣ ತೀರ್ಸು.
ಇಲ್ಲಿಂದ ತಿಂದು ಇಲ್ಲಿಂದ ಕುಡ್ದು ಅವ್ರಿಗೆ ಋಣವಾಗಿದ್ಯಾ, ಮಾನ ಮರ್ಯಾದಿದೆ, ನೀನು ತಕ್ಷಣ ಕ್ಷಮಾಪಣೆ ಕೇಳ್ಬೇಕಿಲ್ಲ, ನಿನ್ನ ಸಿನಿಮಾಗಳು ಕೂಡ ರಾಜ್ಯದಲ್ಲಿ ಬಿಡಲ್ಲ, ಓಡೋಕೆ ಬಿಡಲ್ಲ ಅನ್ನೋ ಹೇಳಕ್ಕೆ ಇಚ್ಛೆ ಪಡ್ತೀವಿ ನಿನಗೆ.
ಕರ್ನಾಟಕದಲ್ಲಿ ಓಡಕ್ ಬಿಡಲ್ಲ. ಎಚ್ಚರಿಕೆ, ಈ ಮೂಲಕ ಎಚ್ಚರಿಕೆ ನೀಡ್ತಾ ಇದೀವಿ.
ಅಲ್ಲಿ ಒಗ್ಗಟ್ಟಿಲ್ಲದೆ ಹೋಗ್ಲಿ, ಒಂದು ಸೌಜನ್ಯ ಕೂಡ ಒಂದು ಅವನು ಕಮಲಾಸನ್ ವಿರುದ್ಧವಾಗಿ ಒಂದು ಹೇಳಿಕೆ ಕೊಡೋಕೆ ಕೂಡ ಸೂಪಿಲ್ಲ ಒಬ್ರಿಗೂ.
ಧೈರ್ಯ ಇಲ್ಲ,
ಸುಮ್ಮನೆ ಯಾರೋ ನಾಲ್ಕೈದು ಜನ ಬಿಟ್ಟರೆ ಇನ್ನು ಯಾರಿಗೂ ಸೂಪಿಲ್ಲ, ಡಬಲ್ ಸ್ಟ್ಯಾಂಡಲ್ಲಿ ಅವ್ರೆ. ಏನೋ ನಾನು ಕಮಲಾಸನ್ ವಿರುದ್ಧವಾಗಿ ಮಾತಾಡಿದ್ರೆ ತಮಿಳವ್ರು ನಮ್ಮ ಫಿಲಮ್ ನೋಡಲ್ಲ ಅನ್ನೋದು ಶತಮೂರ್ಖರು, ಒಗ್ಗಟ್ಟಿಲ್ಲ ಅಂತ ಶತದಡ್ರು ನಮ್ಮ ಇಲ್ಲಿ ಚಿತ್ರನಟರಿದ್ದಾರೆ, ಅವರು ಚೆನ್ನಾಗಿಲ್ಲ ಅನ್ನೋ ಕೇಳಕ್ಕೆ ಬಿಚ್ಚೇ ಬಿಡ್ತೀನಿ.
ಒಗ್ಗಟ್ಟಿಲ್ಲ, ಕನ್ನಡಿಗರಿಗೆ ಒಗ್ಗಟ್ಟಿಲ್ಲ.
ನಾವು ಒಂದು ಸಿನಿಮಾನೇ ನಮ್ಗೆ ರಾಜ್ಯಕ್ಕೆ ಬರೋದು ಬೇಡ ಅನ್ನೋದನ್ನ ಅದನ್ನ ಮನವರಿಕೆ ಮಾಡಿದ್ದೀವಿ ವಾಣಿಜ್ಯ ಮಂಡಳಿಗೆ.
ನಮ್ಮ ನಿಲುವು
ಕಾದು ನೋಡೋಣ, ಹಂಗೂ ಏನೋ ನಾವು ಸಿನಿಮಾಗಳು ಬಂತಂದರೆ ಥಿಯೇಟ್ರ್ಗಳು ನುಗ್ಗುವಂಥದ್ದು ಕೆಲಸ ಆಗುತ್ತೆ. ಆ ಮುಂದಿನ ದಿನಗಳನ್ನೆಲ್ಲ 5ನೇ ತಾರೀಕು ಥಿಯೇಟ್ರ್ಗಳು ನುಗ್ತೀವಿ, 4ನೇ ತಾರೀಕಿಗೆ ನುಗ್ತೀವಿ.
ಮುಂದಿನ ದಿನಗಳಲ್ಲಿ
ಯಾವ ವಾಲ್ಪೋಸ್ಟ್ಗಳು ಇರಲ್ಲ, ಅವ್ನ ಸಿನಿಮಾ ಯಾವುದೇ ರೀತಿ ಕರ್ನಾಟಕದಲ್ಲಿ ಓಡೋಕ್ಕೆ ಬಿಡಲ್ಲ.
ಎಲ್ಲ ನಿಲ್ಲಿಸ್ತೀವಿ.